ವಿಮಾನ ಅವಶೇಷಗಳ ನಡುವೆ ದೊರೆತ bhagavadgita. ಜನಿಸಿದವನಿಗೆ ಸಾವು ಖಚಿತ, ಶೋಕಿಸುವುದು ತರವಲ್ಲ ಎಂಬ ಸಂದೇಶ ಸಾರಿದೆ. ಹಾನಿಯಾಗದ ಸ್ಥಿತಿಯಲ್ಲಿ bhagavadgita ದೊರೆತಿದ್ದೇ ವಿಸ್ಮಯ. gujarat ನ ಅಹಮದಾಬಾದ್ನಲ್ಲಿ ಹಿಂದೆಂದೂ ಕಂಡರಿಯದಂತಹ ಘೋರ ದುರಂತವೊಂದು ನಡೆದಿದೆ. ಸುಮಾರು 242 ಪ್ರಯಾಣಿಕರಿದ್ದ air india ವಿಮಾನ ಪತನಗೊಂಡು ವಿಧ್ವಂಸವೇ ನಡೆದು ಹೋಗಿದೆ. ಇಡೀ ಘಟನೆಯಲ್ಲಿ ಕೇವಲ ಒಬ್ಬನೇ ಒಬ್ಬ ಪ್ರಯಾಣಿಕ ಮಾತ್ರ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಈ ನಡುವೆ ಸುಟ್ಟ ಬೂದಿಗಳ ನಡುವೆ ಭಗವದ್ಗೀತೆಯೊಂದು ಕಿಂಚಿತ್ತೂ ಹಾನಿಯಾಗದೆ ಇರುವ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿದೆ. ಇಷ್ಟು ದೊಡ್ಡ ಅಪಘಾತದಲ್ಲಿ ಪುಸ್ತಕವೊಂದು ಸುಡದೆ ಉಳಿದಿದ್ದು ಹೇಗೆ ಎಂಬುದು ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಅದೇನೇ ಇರಲಿ, ಜನಿಸಿದವನಿಗೆ ಸಾವು ಖಚಿತ ಮತ್ತು ಸತ್ತವನಿಗೆ ಜನ್ಮ ಖಚಿತ. ಆದ್ದರಿಂದ ತಪ್ಪಿಸಲಾಗದ ಸಾವಿನ ಬಗ್ಗೆ ಶೋಕಿಸಬಾರದು ಎಂಬ ಶ್ರೀಕೃಷ್ಣನ ಸಂದೇಶ ಸಾರುವುದಕ್ಕಾಗಿ bhagavadgita ರಕ್ಷಣಾ ಕಾರ್ಯಾಚರಣೆಯಲ್ಲಿರುವವರ ಕೈಗೆ ದೊರೆತಿದೆಯೋ ಏನೋ ಎಂಬ ಅನಿಸಿಕೆಯು ಮೂಡುತ್ತಿದೆ. ಅಂದಹಾಗೆ ಈ ಭಗವದ್ಗೀತೆಯನ್ನು ಪ್ರಯಾಣಿಕರೊಬ್ಬರು ಓದುವುದಕ್ಕಾಗಿ ವಿಮಾನದೊಳಗೆ ಕೊಂಡೊಯ್ದಿದ್ದರು ಎನ್ನಲಾಗಿದೆ. ಆದರೆ ಇದರ ಬಗೆಗಿನ ಸತ್ಯಾಸತ್ಯತೆ ಇನ್ನಷ್ಟೇ ತಿಳಿಯಬೇಕಿದೆ.